Hi hello friends, welcome to my channel. Friends, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ನಿಮಗೆ ಐದು ಗ್ರಾಮ್ ಒಳಗೆ ಸಿಗುವಂತಹ ಮುದ್ದಾಗಿರುವಂತಹ ಇಯರಿಂಗ್ಸ್ ಕಲೆಕ್ಷನ್ನ ತೊಗೊಂಬಂದಿದ್ದೀನಿ. ನೀವು ಹಾಗಾದರೆ ನೋಡ್ಕೊಂಬರ್ಬೋದು. ಫಸ್ಟ್ ಬಂದು ತೋರಿಸ್ತಾ ಇರುವಂತಹ ಈ ಮುತ್ತಿನ ಒಂದು ಇಯರಿಂಗ್ಸು ನಿಮಗೆ ಇಷ್ಟ ಆಗಿದ್ರೆ ಸೊ ಕಮೆಂಟ್ಸ್ ಮಾಡಿ ತಿಳಿಸಿ. ಹಾಗೆ ಎಷ್ಟು ಗ್ರಾಮಲ್ಲಿ ಸಿಗ್ತಾ ಇದೆ ಅಂದರೆ ಆರು ಗ್ರಾಮಲ್ಲಿ ಫುಲ್ಲು ಕಂಪ್ಲೀಟ್ ಆಗಿದೆ, ತುಂಬಾ ಮುದ್ದಾಗಿದೆ. ನೀವೇನಾದರೂ ಪರ್ಚೇಸ್ ಮಾಡ್ತೀವಿ ಅಂದರೆ ನಾನು ಸ್ಕ್ರೀನ್ ಮೇಲೆ ಸೊ ಅವ್ರ ನಂಬರ್ ಸಹ ಕೊಟ್ಟಿದ್ದೀನಿ. ಹಾಗೆ ಅವ್ರ ಶಾಪ್ ಬಂದು ಕೃಷ್ಣ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು, ನೀವೇನಾದರೂ ತೊಗೊಬೇಕು ಅಂದರೆ ನೋಡಿ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಕೂಡಲೇ ಕರೆ ಮಾಡಿ. ಸೊ ನೀವು ಇಯರಿಂಗ್ಸ್ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನೂ ಬೇಕು ಅಂದರೆ ನಂಬರಲ್ಲಿ ಕಾಣಿಸ್ತಾ ಇದೆ, ನಂಬರ್ಗೆ ಕರೆ ಮಾಡಿ ಒಂದ್ಸಲ ಹೋಗಿ ಶಾಪ್ಗೆ ವಿಸಿಟ್ ಕೊಡಿ. ಬನ್ನಿ ಮತ್ತೊಂದು ಕಲೆಕ್ಷನ್ ತೋರ್ ನೋಡ್ಕೊಂಬರೋಣ. ಫ್ರೆಂಡ್ಸ್, ಈ ಒಂದು ಪಿಕಾಕ್ ಡಿಸೈನ್ ಇಯರಿಂಗ್ಸ್ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ತುಂಬ ಮುದ್ದಾಗಿದೆ ನೋಡಿ ಫ್ರೆಂಡ್ಸ್, ಡ್ರಾಪ್ಸ್ ಟೈಪಲ್ಲಿ ಕೊಟ್ಟಿದ್ದಾರೆ. ಸೊ ಆ ಡಿಸೈನಲ್ಲಿ ಬಂದಿದೆ, ತುಂಬಾ ಚೆನ್ನಾಗಿದೆ ಪಿಕಾಕ್ ಡಿಸೈನ್ಸು. ಅದರಲ್ಲಿ ವೈಟ್ ಕಲರ್ ಸ್ಟೋನು ಅಡ್ಯಾಪ್ಟ್ ಮಾಡಿದ್ದಾರೆ. ನಿಮಗೇನಾದರೂ ಈ ರೀತಿಯ ಒಂದು ಡಿಸೈನ್ಸ್ ಇಯರಿಂಗ್ಸ್ ಇಲ್ಲ, ಇನ್ನೂ ಮಾಡಿಸ್ಕೊಂಡಿಲ್ಲ ಅಂದರೆ ಬರೀ ನಾಲ್ಕು ಗ್ರಾಮಲ್ಲಿ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಯಾವ ಶಾಪು ಅನ್ನೋರು ಸೇಮ್ ಕೃಷ್ಣ ಜ್ಯುವೆಲರ್ಸ್ ಶಾಪಲ್ಲಿ ಸಿಗ್ತಾ ಇದೆ. ನಂಬರ್ ಸಹ ಮೆನ್ಷನ್ ಮಾಡಿದೆ. ಈ ರೀತಿಯ ಒಂದು ಇಯರಿಂಗ್ಸ್ ಇಲ್ಲ ಅಂದರೆ ಕೂಡಲೇ ಹೋಗಿ ಪರ್ಚೇಸ್ ಮಾಡಿ. ತುಂಬಾ ಮುದ್ದಾಗಿದೆ ಫ್ರೆಂಡ್ಸ್, ಮಿಸ್ ಮಾಡಬೇಡಿ. ಫ್ರೆಂಡ್ಸ್ ಬನ್ನಿ, ಇಲ್ಲಿ ಎಲ್ಲ ಒಲೆಗಳು ಸಹ ಇವು ಚಿನ್ನದ ಒಲೆಗಳೆಲ್ಲ, ಎಲ್ಲ ಬೆಳ್ಳಿಯ ಒಲೆಗಳು. ನಿಮಗೇನಾದರೂ ಈ ರೀತಿಯ ಒಲೆಗಳು ಇಷ್ಟ ಆಗ್ತವೆ ಅಂದರೆ, ಸೊ ನೀವೇನಾದರೂ ಈ ರೀತಿಯ ಒಲೆಗಳು ಮಾಡಿಸ್ಕೊತೀವಿ ಅಂದರೆ ಆರಾಮಾಗಿ ಮಾಡಿಸ್ಕೊಬೋದು. ತುಂಬಾ ಕಡಿಮೆ ಗ್ರಾಮಲ್ಲಿ ಸಿಗ್ತಾ ಇದ್ದಾವೆ ಅಂತಲೇ ಹೇಳ್ಬೋದು. ಅಂದರೆ ಬೆಳ್ಳಿ ಕೋಟೆಡ್ ಅಂದರೆ ನೀವು ಬೆಳ್ಳಿ ಒಲೆಗಳು ಅದ್ರ ಬದಲಾಗಿ ಚಿನ್ನದ ವಾಲೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದ್ದಾವೆ, ಒಂದೊಂದು ಕಲರ್ ವೈಸಲ್ಲಿ ಸಿಗ್ತಾ ಇದ್ದಾವೆ. ಎಷ್ಟು ಚೆನ್ನಾಗಿದ್ದಾವೆ ಅಂತ ನೀವು ನೋಡ್ಬೋದು. ಈ ರೀತಿಯ ಒಲೆಗಳು ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ಏಳು ಗ್ರಾಮಲ್ಲಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ತುಂಬ ಒಂದು ಹವಳವನ್ನು ಫಿಕ್ಸ್ ಮಾಡಿ ಮಾಡಿರುವಂಥ ವಾಲೆಗಳು, ಮುತ್ತು ಮತ್ತು ಹವಳ ಸೇರಿರುವಂಥ ವಾಲೆಗಳು ಯಾವುದೇ ಆಗಲಿ ತುಂಬ ಮುದ್ದಾಗಿರ್ತವೆ ಅಂತಲೇ ಹೇಳ್ತೀನಿ. ಏಳು ಗ್ರಾಮಲ್ಲಿ ಕಂಪ್ಲೀಟ್ ಆಗಿದೆ. ಒಂದ್ಸಲ ಹೋಗಿ ಶಾಪ್ ವಿಸಿಟ್ ಕೊಟ್ಟು ಪರ್ಚೇಸ್ ಮಾಡಿ. ವಾಲೆ ಅಂತೂ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಏನಪ್ಪ ಅಂದರೆ ಸೊ ಇಲ್ಲಿ ಬ್ಲೂ ಕಲರ್ ಕಾಂಬಿನೇಷನಲ್ಲಿ ಸ್ಟೋನ್ನ ಫಿಕ್ಸ್ ಮಾಡಿದ್ದಾರೆ. ಈ ರೀತಿಯ ಹ್ಯಾಂಗೀಸು ಈಗ ಹೊಸದಾಗಿ ಟ್ರೆಂಡಿಂಗಂಗೆ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಐದು ಗ್ರಾಮಲ್ಲಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ಹ್ಯಾಂಗೀಸು ಎಷ್ಟು ಚೆನ್ನಾಗಿದೆ ಅಂತ ನೀವು ನೋಡ್ಬೋದು. ನಾನು ಬ್ರೀಫ್ ಅಂದರೆ ಹತ್ರದಿಂದ ತೋರಿಸ್ತಾ ಇದ್ದೀನಿ. ಈ ರೀತಿಯ ಒಂದು ಹ್ಯಾಂಗೀಸ್ ಇಲ್ಲ ಅಂದರೆ ಒಂದು ಸಲ ಪರ್ಚೇಸ್ ಮಾಡಿ ಒಂದು ನೀವು ವೇರ್ ಮಾಡಿದ್ರೆ ಗೊತ್ತಾಗುತ್ತೆ ಇದ್ರ ಬಗ್ಗೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. Take care, bye.